ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. Welcome to ವರ್ಷ ಅಡುಗೆ ಮನೆ. ನಾನಿವತ್ತು ಸ್ಪೆಷಲಾಗಿ ಮಕ್ಕಳಿಗೆ ಅಂತಾನೆ mix fruits juice ಮಾಡ್ತಾ ಇದ್ದೀನಿ ರೀ. ಮಕ್ಕಳು ಸರಿಯಾಗಿ ಹಣ್ಣು ತಿನ್ನೋದಿಲ್ಲ, ಆ ಹಣ್ಣಲ್ಲ ಈ ಹಣ್ಣಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ ಈ ರೀತಿಯಾಗಿ ಜ್ಯೂಸ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಕುಡಿತಾರೆ, ಮತ್ತೆ ಮತ್ತೆ ಕೇಳ್ತಾರೆ, ಅಷ್ಟು ಸೂಪರಾಗಿರುತ್ತೆ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುವಂಥ ಮಿಕ್ಸ್ ಫ್ರೂಟ್ ಜ್ಯೂಸ್ನ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬರ್ರಿ. ನಾನು ಇಲ್ಲಿ ಆ್ಯಪಲ್ಲು, ಆರೆಂಜು ಮತ್ತು ಕಿವಿ ಫ್ರೂಟ್ನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನು ತಗೋರಿ. ಮತ್ತು ಮೇನಾಗಿ ಹೇಳಬೇಕಂದ್ರೆ ಮಕ್ಕಳು ಯಾವ ಫ್ರೂಟ್ನ ತಿನ್ನೋದಿಲ್ಲ ಆ ಫ್ರೂಟ್ನ ಈ ರೀತಿಯಾಗಿ ಜ್ಯೂಸ್ ಮಾಡಿ ಕೊಡ್ಬೇಕ್ರಿ. ಆ್ಯಪಲ್ ತಿಂತಾರೆ, ಬಟ್ ಸಿಪ್ಪೆ ಎಲ್ಲ ತಿನ್ನೋದಿಲ್ಲ. ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಕೊಟ್ಟರೆ ಸ್ವಲ್ಪನೇ ತಿಂತಾರೆ. ಬಟ್ ಈ ನಾನಿಲ್ಲಿ ಸಿಪ್ಪೆ ತೆಗಿತಾ ಇಲ್ಲ, ಸಿಪ್ಪೆ ಸಮೇತನೇ ಜ್ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನಾನು ಆ್ಯಪಲ್ನ ಕಟ್ ಮಾಡ್ಕೋತಾ ಇದ್ದೀನಿ ರೀ. ಇದ್ರ ಬದಲಿ ನೀವು ಬೇರೆ ಯಾವುದೇ ರೀತಿಯ ಹಣ್ಣು ಯೂಸ್ ಮಾಡ್ಕೋಬೋದು ರೀ. ನೋಡಿರಿ, ಈ ರೀತಿಯಾಗಿ ನಾನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಆ್ಯಪಲ್, ಆರೆಂಜು ಮತ್ತು ಕಿವಿ ಫ್ರೂಟು ತುಂಬಾ ಒಳ್ಳೆಯದ್ರಿ ಆರೋಗ್ಯಕ್ಕೆ. ಮತ್ತು ಇದರಿಂದ ವಿಟಮಿನ್ ಎ, ಬಿ ಎಲ್ಲನೂ ಇರುತ್ತೆ ಇದರಲ್ಲಿ. ಮತ್ತು ಕಿವಿ ಫ್ರೂಟ್ ತಿಂದರೆ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದ್ರಿ ಅದು. ಇವಾಗ ನೋಡಿರಿ, ಆ್ಯಪಲ್ನ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇದು ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ, ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ರೀ. ನೀವು ಜಾಸ್ತಿ ಕೂಡ ಮಾಡ್ಕೋಬೋದು. ನಾನು ಆರೆಂಜು ಮತ್ತು ಆ್ಯಪಲ್ಲು, ಕಿವಿ ಫ್ರೂಟ್ ಒಂದೊಂದೇ ಯೂಸ್ ಮಾಡಿದ್ದೀನಿ ರೀ ಇವತ್ತು. ನನ್ನ ಮಗಳಿಗೆ ಹಣ್ಣನ್ನು ಕಟ್ ಮಾಡಿ ಕೊಟ್ಟರೆ ತಿಂತಾ ಇರಲಿಲ್ಲ. ನಾನು ಅದಕ್ಕೆ ಈ ರೀತಿಯಾಗಿ ಜ್ಯೂಸ್ ಮಾಡಿ ಅವಳಿಗೆ ಕೊಡ್ತಾಯಿದ್ದೀನಿ. ಸ್ಪೆಷಲಾಗಿ ಹೇಳಬೇಕಂದ್ರೆ ಈ ವಿಡಿಯೋ ನನ್ನ ಮಗಳಿಗೋಸ್ಕರನೇ ಅಂತಲೇ ಈ ರೆಸಿಪಿನ ನಾನು ಮಾಡಿದ್ದು. ನನ್ನ ಮಗಳು ಕೂಡ ತುಂಬಾ ಇಷ್ಟಪಟ್ಟು ಕುಡ್ದಾಳ್ರಿ. ನಿಮ್ಮ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಕುಡಿತಾರೆ, ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ. ಅಷ್ಟು ಸೂಪರಾಗಿರುತ್ತೆ ಇದು ಜ್ಯೂಸು. ಇವಾಗ ಆರೆಂಜ್ ಕೂಡ ಸಿಪ್ಪೆ ತೆಗೆದು ಇಟ್ಕೊಂಡೀನಿ ರೀ. ಮತ್ತು ಇದರಲ್ಲಿರುವ ಬೀಜ ತೆಗೆದು ಇಟ್ಕೊತಾ ಇದ್ದೀನಿ ರೀ. ಹಾಗೆ ಹಾಕೊಂಡ್ಬಿಟ್ರೆ ಅದು ಕೈ ಕೈ ಒಗರು ಒಗರು ಹತ್ತೈತ್ರಿ. ಅದಕ್ಕೆ ಬೀಜನ ತೆಗೆದ್ಬಿಟ್ಟೆ ಜ್ಯೂಸ್ನ ಮಾಡ್ಕೊರಿ. ಆರೆಂಜು ಮಕ್ಕಳಿಗೆ ಕೊಟ್ಟರೆ ಅರ್ಧಂಬರ್ಧ ತಿಂದು ಉಗಿ ಬಿಡ್ತಾರೆ. ಮತ್ತು ಈ ರೀತಿಯಾಗಿ ಜ್ಯೂಸ್ ಮಾಡಿಕೊಟ್ರೆ ಪೂರ್ತಿಯಾಗಿ ಕುಡಿತಾರೆ. ಮತ್ತು ಆರೆಂಜು ಮತ್ತು ಆ್ಯಪಲ್ ಕಟ್ ಮಾಡ್ಕೊಂಡಿದ್ದಾಗೈತ್ರಿ. ಇವಾಗ ನಾನು ಕಿವಿ ಫ್ರೂಟ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಒಂದೇ ಫ್ರೂಟ್ನ ತೊಗೊಂಡಿರೋದ್ರಿ. ನೀವು ಜಾಸ್ತಿ ಬೇಕಾದ್ರೂ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು ರೀ. ನೀವು ಬೇಕಂದರೆ ಇದರಲ್ಲಿ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ಕೂಡ ತುಂಬಾ ಸೂಪರ್ ಆಗಿರ್ತೈತ್ರಿ. ಮಕ್ಕಳು ಹಣ್ಣು ತಿಂದರೆ ಓಕೆ, ಹಣ್ಣು ತಿನ್ನೋದೇ ಇಲ್ಲ ಅಂದರೆ ಈ ರೀತಿಯಾಗಿ ಮನೆಯಲ್ಲಿ ಯಾವ ರೀತಿಯ ಯಾವ್ಯಾವ ಥರದ ಹಣ್ಣುಗಳಿರುತ್ತೋ ಆ ಹಣ್ಣನ್ನು ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಜ್ಯೂಸ್ ಮಾಡಿ ಕೊಟ್ಟರೆ ತುಂಬಾ ಇಷ್ಟಪಟ್ಟು ಕುಡಿತಾರೆ. ನೋಡಿರಿ, ಇದು ಕೂಡ ಸಿಪ್ಪೆ ತೆಗೆದಿದ್ದಾಗೈತ್ರಿ. ಇದು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಎಲ್ಲ ಎಲ್ಲ ಮೂರು ಥರದ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದಾಗೈತ್ರಿ. ಅದೇ ಮಿಕ್ಸಿ ಜಾರಿಗೆ ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ರೀ. ಇದಕ್ಕೆ ಇವಾಗ ನಾನು ಸ್ವಲ್ಪ ಒಂದು ಏಲಕ್ಕಿನ ಹಾಕೋತಾ ಇದ್ದೀನಿ. ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಯೂಸ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಸ್ವೀಟ್ ಆಗುತ್ತೆ. ಮತ್ತು ಕಿವಿ ಫ್ರೂಟು ಸ್ವಲ್ಪ ಹುಳಿ ಇರ್ತೈತಲ್ರಿ, ಅದಕ್ಕೋಸ್ಕರ ನಾನು ಸಕ್ಕರೆನ ಯೂಸ್ ಮಾಡಿದ್ದೀನಿ. ಮತ್ತು ಅರ್ಧ ಗ್ಲಾಸ್ನಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ರಿ, ಇದನ್ನು ಗ್ರೈಂಡ್ ಮಾಡ್ಕೋಬೇಕ್ರಿ. ಇವಾಗ ನೋಡ್ರಿ, ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ತುಂಬಾ ಸೂಪರಾಗಿ ಬಂದೈತ್ರಿ ಜ್ಯೂಸು. ನೀವು ಕೂಡ ಒಂದ್ಸಲ ಟ್ರೈ ಮಾಡ್ಬೋದು. ಇವಾಗ ಇದನ್ನು ನಾನು ಗ್ಲಾಸ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗಂತೂ ಹಣ್ಣು ಕಟ್ ಮಾಡಿ ಮಾಡಿ ಕೊಟ್ಟು ಸಾಕಾಗಿತ್ತು, ಅವ್ರು ತಿಂತಾನೆ ಇರಲಿಲ್ಲ ರೀ. ಅದಕ್ಕೆ ನಾನು ಈ ರೀತಿಯಾಗಿ ಜ್ಯೂಸ್ ಮಾಡಿಕೊಟ್ಟೆ. ತುಂಬಾ ಇಷ್ಟಪಟ್ಟು ಕುಡ್ದಾಳ್ರಿ. ಮತ್ತು ನೋಡ್ತಾ ಇರ್ಬೋದು, ಜ್ಯೂಸ್ ಅಷ್ಟು ಸೂಪರಾಗಿ ಬಂದೈತ್ರಿ. ಮತ್ತು ನಿಮ್ಗೆ ಗಟ್ಟಿ ಬೇಡ ಅಂದರೆ, ಸ್ವಲ್ಪ ತೆಳುವಾಗಿ ಬೇಕಂದರೆ ಜಾಸ್ತಿ, ಇನ್ನೂ ಸ್ವಲ್ಪ ಜಾಸ್ತಿ ಹಾಲು ಕೂಡ ಹಾಕೋಬೋದು ರೀ. ನಾನು ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಪಿಸ್ತಾನ ಹಾಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಹಾಕೋರಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು ರೀ. ಇವಾಗ ನೋಡ್ರಿ, mix fruits juice ready ಆಗೈತ್ರಿ. ಜ್ಯೂಸ್ನ ಮಾಡಿಬಿಟ್ಟು ನನ್ನ ಮಗಳಿಗೆ ಕೊಟ್ಟೆ. ನೋಡ್ತಾ ಇರ್ಬೋದು, ಕುಡಿತಾ ಇದ್ದಾಳೆ. ತುಂಬಾ ಇಷ್ಟಪಟ್ಟು ಕುಡಿತಾ ಇದ್ದಾಳೆ ಮತ್ತು ಸೂಪರ್ ಆಗಿದೆ ಅಂತ ಹೇಳಿದ್ಲು. ನನಗೂ ಖುಷಿ ಆಯಿತು. ಹಾಗಿದ್ರೆ ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ರೀತಿಯಾದಂಥ ಜ್ಯೂಸ್ನ ಮಾಡಿಕೊಡ್ರಿ. ಅವರು ಕೂಡ ತುಂಬಾ ಖುಷಿ ಖುಷಿಯಿಂದ ಕುಡಿತಾರೆ. ಫ್ರೆಂಡ್ಸ್, ಈ ಜ್ಯೂಸ್ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ವಿಡಿಯೋನ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.